ಶಿವಾಜಿ ಮಹಾರಾಜರ ಜಯಂತಿಯಂದು ಸರ್ಕಾರಿ ರಜೆ ಘೋಷಣೆ ಮಾಡಬೇಕು: ಲತಾ ಹಾರಕೂಡೆ. ರಾಷ್ಟ್ರವಾದಿ ಮಹಿಳಾ ರಕ್ಷಕ ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯಂದು ಕರ್ನಾಟಕ ಸರ್ಕಾರ ಸಾರ್ವಜನಿಕರ ರಜೆ ಘೋಷಣೆ ಮಾಡುವ ಮೂಲಕ ಗೌರವ ಸೂಚಿಸಬೇಕೆಂದು ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷೆ ಲತಾ ಹಾರಕೂಡೆ ಮನವಿ ಮಾಡಿದರು. ಪಟ್ಟಣದ ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಬುಧವಾರದಂದು ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ ಅಂಗವಾಗಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಅವರು, ಶಿವಾಜಿ ಮಹಾರಾಜರ ಬಾಲ್ಯ ಜೀವನ ನಮ್ಮ ಬೆಂಗಳೂರಿನಲ್ಲಿ ಕಳೆದಿದ್ದು, ಅವರ ಬಾಂಧವ್ಯ ನಮ್ಮ ರಾಜ್ಯದೊಂದಿಗೆ ಇದೆ. ಅವರ ಸ್ವರಾಜ್ಯದ ಕಲ್ಪನೆ, ಅವರ ಮಾವಳ್ಳ ಜನಾಂಗದ ಸೈನಿಕರ ನಿರ್ಮಾಣ, ಅವರ ಸರ್ವ ಜನಾಂಗದ ಅಭಿವೃದ್ಧಿಗೆ ನೀಡಿರುವ ಆಡಳಿತ ನಮ್ಮೆಲ್ಲರಿಗೂ ಮಾದರಿ ಎಂದು ತಿಳಿಸಿದ ಅವರು, ಇಂದು ಯುವಕರು ನಿಜವಾಗಿ ಶಿವಾಜಿ ಮಹಾರಾಜರ ಮೇಲೆ ಗೌರವ ಇದ್ದಲ್ಲಿ ತಮ್ಮಲ್ಲಿರುವ ದುಶ್ಚಟಗಳಿಗೆ ಇಂದಿನಿಂದ ವಿದಾಯ ಹೇಳುವುದಾಗಿ ಶಪಥ ಮಾಡಬೇಕೆಂದು ಯುವಕರಿಗೆ ಕರೆ ನೀಡಿದರು. ತಹಶೀಲ್ದಾರ್ ಶಿವಾನಂದ ಮೇತ್ರೆ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿ ಶಿವಾಜಿ ಮಹಾರಾಜರ ಸಂದೇಶ ಕುರಿತು ಮಾತನಾಡಿದರು. ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಗೋವಿಂದರಾವ ಸೋಮವಂಶಿ ಮಾತನಾಡಿದರು. ತಹಶೀಲ್ದಾರ್ ಕಚೇರಿಯ ತಾಲೂಕು ಪಂಚಾಯಿತಿ ಕಾರ್ಯಾಲಯ ಸೇರಿದಂತೆ ತಾಲೂಕಿನಾದ್ಯಂತ ವಿವಿಧ ಕಡೆಗಳಲ್ಲಿ ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ ಜರುಗಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾ ರಾಣಿ ಭೋಸ್ಲಿ, ಉಪಾಧ್ಯಕ್ಷೆ ಮೀರಾಬಾಯಿ ಗಾಯಕವಾಡ, ಎಡಿ ಮಹದೇವ ಜಮ್ಮು, ಶರಣಪ್ಪ ವಿನಾಯಕ ಪವಾರ್, ತಿರುಮುಖ ಜವಾಯಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸುಧೀರ ಕಾಡಾದಿ, ಗೌಸುದ್ದೀನ ಜಹಾಂಗೀರ್, ಇಜಾಜ್ ಜಹಾಂಗೀರ್, ಮನ್ಸೂರ್ ದಾವಲಾಜಿ, ರಣಜೀತ್ ಗಾಯಕವಾಡ, ರೂಪತಾಯಿ ಜಾಧವ್, ದನಾಜಿ ಸೂರ್ಯವಂಶಿ, ಪಾಂಡುರಂಗ ಕುಸುಬಾ, ನಿತೇಶ್ ಪಾಟೀಲ್ ಸೇರಿದಂತೆ ಜನರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಹುಲಸೂರ್.
ಒಂದು ದಿವಸ ಪೂರಾ ಒಂದು ಸ್ಟೇಜ್ ಕಾರ್ಯಕ್ರಮ ಮಾಡಿ ಒಂದು ಒಳ್ಳೆ ರೀತಿಯಿಂದ ಒಂದು ಶಿವಾಜಿ ಮಹಾರಾಜರ ಜಯಂತಿ ನಾವು ನೀವೆಲ್ಲರೂ ಸೇರಿ ಮಾಡೋಣ. ನಮ್ಮ ಕಡೆಯಿಂದ ನಿಮ್ಗೆ ಏನಾದರೂ ಸಹಾಯ ಬೇಕಾದರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನ್ನಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವಂಥ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಸೋದರರಿಗೆ ಧನ್ಯವಾದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಳಕಲ್ ಸಾಡಿ ಸೆಂಟರ್, ಬಾಲ್ಕಿ. ಇಳಕಲ್ ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call 7975776694.